ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ಎಲ್ಲಿ ಪಂಚ ಪಂಚ?
ಅಮ್ಮಂಗೆ ಯಾಕೇನು ತೊಂದರೆ ಆಗಲಿಲ್ಲ?
ಇಲ್ಲ, ಸೀರೆ ಇದೆ, ಸೀರೆ ಜಾಕೆಟ್ ಎರಡು ಇದೆ.
ಸೀರೆ ತಂದಿದ್ದೀನಿ ಅಣ್ಣ.
ಅಮ್ಮಂಗ?
ಹ್ಞೂ, ಹಸಿರು ಸೀರೆ.
ಅಮ್ಮ ಅವಳೆ ಅಲ್ವಾ?
ಹಾಂ
ಹ್ಞೂ ಹ್ಞೂ.
ಕಡೆಳೆ ಅಲ್ವಾ?
ಹಾಂ ಹಾಂ, ನೀವು ಈ ಕಡೆ ನೋಡ್ತಿದ್ದೀರಾ?
ಕರೆಕ್ಟ್. ನಾನು ಹಿಂಗೇ ನೋಡ್ತಾ ಇದ್ದೀನಿ ಕರೆಕ್ಟ್.
ಹಸಿರು ಹಸಿರು ಸೀರೆ.
ಏನು ಉದ್ಭವಿಸ್ಬಿಟ್ಟವನಯ್ಯ, ಹಾಂ, ಉದ್ಭವಿಸ್ಬಿಟ್ಟವ. ಸಂತೋಷ.
ಸ್ಟೋರಿ ಕಟ್ ಮಾಡಿ 2 ದಿವಸ ಹೇಳೋದು ನನ್ನ ಮಗಳು. ಅರ್ಧಕ್ಕೆ ಒಂದು ದಿವಸ ಆಯ್ತಂತೆ, ಇನ್ನು ಅರ್ಧಕ್ಕೆ ಒಂದು ದಿವಸ ಆಯ್ತಂತೆ.
ಚಿನ್ನ, ಬಾ.
ಓಹೋ, ವೆರಿ ಗುಡ್.
ಬೈಲಿ ಇಲ್ಲಿ
ಉದ್ಭವಿಸ್ಬಿಟ್ಟವ್ರೆ ಸ್ವಾಮಿ. ಹಾಂ
ಇಲ್ಲಿ ಬರ್ಮಾ.
ಮಾರ್ಕ್ ಇಲ್ಲಿ ಮಾಡ್ತಾ ಇರೋದು.
ಹಾಂ ಹಾಂ
20 ವರ್ಷದ ಹಿಂದಿತ್ತು ರೋಜಾ ಬಡ್ಡೆ, ಅದನ್ನ ಹೇಳ್ತಾ ಇರೋದು. ಇವತ್ತಿಲ್ಲ ನಾನು ರೋಜಾ ಬಡ್ಡೆ ಅದು.
ಹಾಂ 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 ಹಾಂ.
ಅದ್ರ ಕೆಳಗಡೆ ಕೀಳಕ್ಕೆ ಅಂತ ಹೋಗಿ ಮ್ಯಾಕ್ ಎದ್ದಿದ್ದು ಈ ಮನೆಯಿಂದ ಮ್ಯಾಕ್ IT ಬಂತಂತೆ.
ಹ್ಞೂ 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 ಹ್ಞೂ.
ಕೊಳ್ಳಲ್ಲಿ ರುಂಡ ಮಾಲೆ, ನಾಲ್ಗೆ ಎರ್ಕೊಂಡಿದ್ದೆ. ಒದ್ದಟ್ಟಿಗೆ ಅವರು ರಕ್ತ ಕಕ್ಕೊಂಡು ಹೊಂಟೋದ್ರಂತೆ, ಬಾಯಿ ಕಟ್ಟಾಕಿತ್ತಂತೆ ಟವಲ್.
ಓಕೆ.
ಅವ್ರು ಕರೆದ್ರು ನಾನು ಅವಾಗ ಅದು ಬಂದು ನಾನು ತೋರಿಸ್ತೀನಿ ಅವ್ರನ್ನ ಅಂತಂತೆ.
ಇದು ಶಬಾಷ್.
ಬೆಳಗ್ಗೆ ಹೇಳೋದು, ನಾನು ತೋರಿಸ್ತೀನಿ.
ಹಾಂ ಹಾಂ.
ಜಾತ್ರೆ ಆಯ್ತಂತಿಲ್ಲಿ. ಆ ಜಾತ್ರೆ ಒಳಗೆ ನಮ್ಮ ಶಿವಮೊಗ್ಗ ದೊಡ್ಡಮ್ಮ ನಮ್ಮಮ್ಮ ಇಬ್ಬರು ಬಿದ್ದರಂತೆ. ನೋಡಿ, ನಮ್ಮಮ್ಮ ಅದ್ರ ಬೆಳಗ್ಗೆ ಬಿದ್ದವರಲ್ಲಿ ಅವರಿಬ್ಬರು ಕಾಲು ಜಾರ್ ಬೀಳ್ತಾರೆ, ಹುಷಾರು
ಹ್ಞೂ. ಈ ಮಗು ಹತ್ರ ಕನಸಿ ಬಂದಿರೋದು ಬಾರೋ ಇಲ್ಲಿ.
ಹೇಳಪ್ಪ.
ಹಾಂ, ಏನೇನಾತ್ ಮಗಳೇ, ನಿಂಗೆ ಹೆಂಗೆ ಕನಸಿ ಬಂತು?
ಅಲ್ಲಿ ಬಂದು ಅಲ್ಲಿ ಫಸ್ಟ್ ಇದ್ದಿತ್ತು ಏನೋ ಬಟ್ಟೆ, ಅದನ್ನ ತೆಗೆದು ನೋಡಿದ್ರೆ ಅವಾಗ ದೇವ್ರ ಮೇಲ್ಗಡೆ ಹಾರ್ತು.
ದೇವರು ಮೇಲ್ಗಡೆ ಆರ್ತಾ? ಹಾಂ.
ಯಾರೋ 4 ಜನ.
ಯಾರೋ 4 ಜನ. ಓಕೆ. ಹಾಂ
ಆಮೇಲೆ ಮತ್ತೆ ಇಲ್ಲಿ ಜಾತ್ರೆ 48 ದಿವಸ ನಡೀತಿತ್ತು.
ಹಾಂ
ಅವಾಗ ನಮ್ಮ ಅಜ್ಜಿನೂ ಶಿವಮೊಗ್ಗದ ಅಜ್ಜಿನೂ ಬಿದ್ದುಬಿಟ್ರು,
ಹಾಂ.
ಬಿದ್ದರು.
ಹಾಗಾಗಿ ಅಮ್ಮನವ್ರು ಹೆಂಗೆ ಕಂಡ್ರು ನಿಮಗೆ?
ಕಪ್ಪು ಬಟ್ಟೆ ಮೇಲೆ
ಜೋರಾಗಿ ಹೇಳಮ್ಮ.
ಹೆದ್ರಕಬೇಡ, ಹೇಳಪ್ಪ.
ಕಪ್ಪು ಬಟ್ಟೆ ಹಾಕೊಂಡಿದ್ರು. ಆಮೇಲೆ ಕತ್ತಿಗೆಲ್ಲ ಬುಲ್ಡೆದು ಮಾಲೆ,
ಕತ್ತಿಗೆಲ್ಲ ಬುಲ್ಡೆ ಮಾಲೆ ಹಾಕೊಂಡಿದ್ರ? ಬುರುಡೆಗಳು, ರುಂಡ ಮಾಲೆ. ಹಾಂ ಹಾಂ.
ಆಮೇಲೆ ಕಣ್ಣೆಲ್ಲ ಕೆಂಪಾಗಿತ್ತು.
ಕಣ್ಣೆಲ್ಲ ಕೆಂಪಾಗಿತ್ತಾ?
ಆಮೇಲೆ ಇನ್ನೊಂದು ದಿನ ಅದೇನೋ ನಮ್ಮ ಮನೇಲಿ ಯಾರೋ ಸತ್ತೋಗಿದ್ರು.
ಹಾಂ
ಆವಾಗ ಟವಲಲ್ಲಿ ಕಟ್ಟಿಕ್ಕಿದ್ವಿ.
ಹಾಂ.
ಆವಾಗ ಅದನ್ನ ನಾನು ಮುರಿದ್ಬಿಟ್ಟೆ ಆ ಮೂಳೆನ.
ಹ್ಞೂ.
ಅದಕ್ಕೆ ನಮ್ಮ ಅಪ್ಪ ಕಣ್ಣನ್ನ ಜೋರಾಗಿ ಬಿಟ್ಬಿಟ್ರು.
ಓಕೆ. ನೋಡಿ ವೀಕ್ಷಕರೇ, ಇಲ್ಲಿ ಮಗುಗೆ ಅಮ್ಮನವರು ಕಾಳಿಕಾದೇವಿ ಕಾಣಿಸ್ಕೊಂಡಿರ್ತಕ್ಕಂಥ ಒಂದು ವಿಶೇಷ. ಅವಳು ಹೇಗೆ ಈ ಸುಮಾರು ವರ್ಷಗಳ ಹಿಂದೆ ಈ ಕ್ಷೇತ್ರದಲ್ಲಿ ಜಾತ್ರೆ ಆಗ್ತಾಯಿತ್ತು, ಮತ್ತು ಅವಳು ಹೇಗೆ ಯಾವ ರೂಪ ಇದ್ಲು, ಯಾವ ರೀತಿಯಾಗಿ ಕಾಣಿಸ್ಕೊಂಡ್ರು ಅನ್ನುವಂಥದ್ದು ಈ ಕನಸಿನಲ್ಲಿ ಬಂದು ಹೇಳಿರ್ತಕ್ಕಂಥದ್ದು ಮಗುವಿಗೆ. ಇದೊಂದು ವಿಶೇಷ. ಮತ್ತು ದೊಡ್ಡವ್ರಿಗೆ ಬಂದು ಹೇಳೋದಾಗಲಿ ಅವ್ರಿಗೆ ಜ್ಞಾನ ಇರುತ್ತೆ, ಈ ಪ್ರಪಂಚದ ಜ್ಞಾನ ಇರುತ್ತೆ. ಇದೆಲ್ಲದು ನೀವು ದೊಡ್ಡವ್ರನ್ನ ಸ್ವಲ್ಪ ಅಷ್ಟಕ್ಕಷ್ಟೇ ನಂಬೋದು, ಮಕ್ಕಳನ್ನ ಯಾಕೆ ನಂಬ್ತೀವಿ ಅಂದರೆ ಸುಳ್ಳು ಹೇಳಲ್ಲ, ಮತ್ತು ಅವು ಕನಸಿಗೆ ಎಷ್ಟು ನೀಟಾಗಿ ಹೇಳ್ತಾರೆ. ರುಂಡಮಾಲೆ ಅಂದರೆ ಆ ಮಗುಗೆ ಗೊತ್ತಿಲ್ಲ ಅಂತ ಒಂದು ವಿಚಾರ ಹೇಳ್ತಾ ಇದೆ. ಇದು ಈ ಕ್ಷೇತ್ರದ ಬಗ್ಗೆ ನಾನು ತುಂಬ ಮಾತಾಡೋದಿದೆ, ನಾನು ಆಮೇಲೆ ಮಾತಾಡ್ತೀನಿ. ನೆಕ್ಸ್ಟ್ ಎಪಿಸೋಡಲ್ಲಿ ನಿಮಗೆ ನಾನೆಲ್ಲ ಹೇಳ್ತೀನಿ. ಈ ಕ್ಷೇತ್ರ ಮುನೇಶ್ವರ, ಶ್ರೀ ಗುರು ಅಭಯ ಮುನೇಶ್ವರ, ಮಹಾಕಾಳಿ, ಚೌಡೇಶ್ವರಿ ವಾಸವಾಗಿರ್ತಕ್ಕಂಥ ಕ್ಷೇತ್ರ. ಆ ಕ್ಷೇತ್ರಕ್ಕೆ ನಮಗೆ ಭೇಟಿ ಮಾಡಿದಾಗ, ನಮ್ಮ ಶಿಷ್ಯರು ಭೇಟಿ ಮಾಡಿದಾಗ ಅಲ್ಲಿ ತಾಳೆಗರಿ ಒಳಗೆ ಇಂಥ ಒಂದು ಜಾಗದಲ್ಲಿ ದೇವತೆಗಳು ನೆಲೆಗಂಡಿದ್ದಾರೆ, ಅವ್ರನ್ನ ಹೀಗೆ ಸ್ಥಾಪನೆ ಮಾಡಬೇಕು ಅಂದಾಗ ಆ ಮಗು, ಈ ಮಗುಗೆ ಕನಸಿಗೆ ಬಂದಂಥದ್ದು ವಿಶೇಷವಾಗಿರುವಂಥದ್ದು. ನಂತರ ಈ ಕ್ಷೇತ್ರ ಹೇಗೆ ಸ್ಥಾಪನೆ ಆಯಿತು, ಹೇಗೆ ಮುಂದುವರಿತು ಅನ್ನುವಂಥದ್ದು ಎಲ್ಲದನ್ನು ನಾನು ನೆಕ್ಸ್ಟ್ ಎಪಿಸೋಡ್ ಹೇಳ್ತೀನಿ ವೀಕ್ಷಕರೇ.